Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಈವ್ನಿಂಗ್ ಎಲ್ಲರಿಗೂ. ಇವತ್ತು ಸಂಜೆ ಚಿನ್ನಿ ಹಶು ಆಗ್ತಿದೆ, ಏನಾದರೂ ಮಾಡು ಅಂದ್ಲು. ಹಾಗಾಗಿ ಬ್ರೆಡ್ ತೊಗೋಬಾ ಅಂದೆ. ಅವಳು ಹೋಗಿ ಬ್ರೆಡ್ ತೊಗೊಬಂದ್ಲು. ಮಸಾಲ ಬ್ರೆಡ್ ಮಾಡಿಕೊಡೋಣ ಅಂತ ಹೇಳಿ ಈ ಇದರಲ್ಲೆಲ್ಲ ಇರುತ್ತೆ ಗೊತ್ತಾ, ಬೇಕ್ರಿಗಳಲ್ಲಿ ಇರುತ್ತಲ್ವ, ಅದೇ ಥರ ಮಾಡ್ತಾಯಿದ್ದೀನಿ. ಈರುಳ್ಳಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಅಚ್ಕಾರದ ಪುಡಿ, ಗರಂ ಮಸಾಲ ಹಾಕಿಬಿಟ್ಟು ಸ್ವಲ್ಪನೇ ಸ್ವಲ್ಪ ಕಸೂರಿ ಮೇಥಿನ ಹಾಕಿದೆ ನಾನು. ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿತ್ತು. ಆದರೆ ಅವರು ಬೇಕ್ರೀಲಿ ಹಾಕಲ್ಲ, ನೀವು ಮನೇಲಿ ಮಾಡಿದ್ರೆ ಇದನ್ನು ಖಂಡಿತ ಟ್ರೈ ಮಾಡಿ. ಅವಳು ಟೊಮೆಟೊ ಸ್ವಲ್ಪ ಹೆಚ್ಚಿಬಿಟ್ಟಿದ್ಲು, ಹಾಗಾಗಿ ಸ್ವಲ್ಪ ಮಾತ್ರ ಇದು ಏನಂತಾರೆ, ಇದು ಸ್ಟಫಿಂಗ್ ಆಯಿತು ಅಷ್ಟೇ. ತುಂಬಾ ಚೆನ್ನಾಗಾಗಿತ್ತು. ಚೂರೇ ಚೂರು ಸಕ್ಕರೆ ಹಾಕಬೇಕಾಗುತ್ತೆ ಬ್ಯಾಲೆನ್ಸ್ ಮಾಡೋದಕ್ಕೆ ಅಂತ. ಕಸೂರಿ ಮೇಥಿ ಸ್ವಲ್ಪ ಮೆತ್ತಗಿತ್ತು, ಹಾಗಾಗಿ ನಾನೊಂಚೂರು ಹಂಚಲ್ಲಿ ಹುರಿದು ಹಾಕೋಣ ಅಂತ ಹಾಕಿದೆ. ಅವಳು ಬೆಣ್ಣೆ, ತುಪ್ಪ ಆ ಥರದ್ದೇನು ತಿನ್ನಲ್ವಲ್ಲ, ಹಾಗೇ ಡ್ರೈ ರೋಸ್ಟ್ ಮಾಡಿಕೊಂಡ್ಳು. ನಾನು ಮಾತ್ರ ಸ್ವಲ್ಪ ಬೆಣ್ಣೆ ಹಚ್ಕೊಂಡು ಅದನ್ನು ಸ್ವಲ್ಪ ಹಾಗೆ ರೋಸ್ಟ್ ಮಾಡಿದೆ. ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ. ನೀವು ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕಿಬಿಟ್ಟು ಬ್ರೆಡ್ಡನ್ನು ಬೇಕಾದ್ರೆ ಕಟ್ ಮಾಡಿ ಅದರೊಳಗಡೆ ಈ ಉಪ್ಪಿಟ್ಟೆಲ್ಲ ಮಾಡ್ತಾರೆ ಗೊತ್ತಾ, ಆ ಥರ ಚೂರು ಚೂರು ಮಾಡಿ ಬ್ರೆಡ್ಗಳನ್ನ ಹಾಕಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ನಮ್ಮಲ್ಲಿ ಬಾಣಂತನದಲ್ಲಿ ಅದನ್ನು ಮಾಡಿ ಕೊಡ್ತಾರೆ, ಚೆನ್ನಾಗಿರುತ್ತೆ. ನಾವೆಲ್ಲ ಬ್ರೆಡ್ ತಿನ್ನೋದು ಯಾವಾಗ ಗೊತ್ತಾ, ಬಾಣಂತನದಲ್ಲಿ ಮಾತ್ರ ಬ್ರೆಡ್ ತಿನ್ನೋದು. ಇಲ್ಲಾಂದರೆ ಹುಷಾರಿಲ್ಲ ಅಂದರೆ ಅವಾಗೆಲ್ಲ ಬ್ರೆಡ್ಡನ್ನೇ ತಂದು ಕೊಡ್ತಾಯಿದ್ರು. ಇವಾಗ ಬ್ರೆಡ್ ನೋಡೋದೇ ಬಹಳ ಅಪರೂಪ ಆಗಿಬಿಟ್ಟಿದೆ. ಚಿನ್ನಿ ಹೇಳಿದ್ಲಲ್ವ, ನಾವೇನಾದರೂ ಪಾವ್ ಭಾಜಿ ಮಾಡೋದಿದ್ರೆ ಸ್ವಲ್ಪ ಬ್ರೆಡ್ಡನ್ನು ತರ್ತೀವಿ ಅಷ್ಟೇ. ಆನಂತರ ಅದೇ ಮಸಾಲ ಸ್ವಲ್ಪ ಇತ್ತಲ್ವ, ಹಾಗಾಗಿ ಚಿನ್ನಿ ಒಂದ್ರ ಮೇಲೆ ಒಂದು ಇಡೋಣವಾ ಅಂದ್ಲು. ಬೇಡ ಬೇಡ, ಎಷ್ಟಿದೆಯೋ ಅಷ್ಟನ್ನು ಈ ಥರ ಹಚ್ಕೊಂಡು ತಿನ್ನೋಣ ಅಂತ ಅಂದೆ. ಈ ಥರ ಹಚ್ಚಿ ಒಂದೊಂದೇ ತಿಂದರೆ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ ಮಕ್ಕಳಿಗೆ. ಈ ಚಳಿಗೆ, ಸಾರಿ, ಮಳೆ ಬೀಳ್ತಾ ಇರೋದಕ್ಕೆ ತುಂಬ ಚಳಿ ಇರುತ್ತಲ್ವ, ಏನಾದರೂ ಸಂಜೆ ತಿನ್ನೋಣ ತಿನ್ನೋಣ ಅಂತ ಅನಿಸುತ್ತೆ. ಆವಾಗ ಈ ಥರದ್ದು ಮಾಡಿಕೊಟ್ರೆ ಹೊರಗಡೆ ತಿನ್ನೋದಕ್ಕಿಂತನೂ ಮನೇಲೇ ಈ ಥರ ಮಾಡಿಕೊಟ್ರೆ ಮಕ್ಕಳು ಕೂಡ ಇಷ್ಟಪಡ್ತಾರೆ. ಆದರೆ ಅವರು ಹೊರಗಡೆದೇ ಜಾಸ್ತಿ ಇಷ್ಟಪಡೋದು, ನಾವು ತಿನ್ನಬಾರ್ದು ಅಂತ ಮಾಡಿಕೊಡ್ತೀವಿ ಅಷ್ಟೇ.
ಹಾಗೆಯೇ ಇಬ್ಬರು ಕುತ್ಕೊಂಡು ಈಗ ತಿಂತಾಯಿದ್ವಿ. ಇದ್ರ ಜೊತೆ ಬಿಸಿ ಬಿಸಿ ಕಾಫಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಚಿನ್ನಿ ಅಂದ್ಲು ಮಾಡಿಕೊಡ್ತೀನಿ ಅಂತ, ನಾನೇ ಬೇಡ ಬಿಡೋ ಅಂತ ಹೇಳಿ ಬರೀ ಬ್ರೆಡ್ಡನ್ನ ಮಾತ್ರ ತಿಂದೆ. ಚೆನ್ನಾಗಾಗಿತ್ತು, ತುಂಬ ಚೆನ್ನಾಗಿತ್ತು. ಇದಕ್ಕೆ ನೀವು ಬೇಕಿದ್ದರೆ ಸ್ವಲ್ಪ ಕೆಚಪ್ ಕೂಡ ಹಾಕ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ.
ಗುಡ್ ಈವ್ನಿಂಗ್ ಎಲ್ಲರಿಗೂ. ತಲೆಗೆ ಎಣ್ಣೆ ಹಚ್ಬೇಕಂತ ಅವಳಿಗೆ ಎಣ್ಣೆ ಹಚ್ತಾ ಇದ್ದೀನಿ. ಸಂಜೆ ಆಗಿದೆ, ಸಂಜೆ ಅಷ್ಟು 6, 6:30 ಆಯ್ತು ಅನಿಸುತ್ತೆ. ನಂದು ದೇವ್ರ ದೀಪ ಎಲ್ಲ ಹಚ್ಚಿ ಆಯಿತು. ನಾನು ಹಚ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಆಮೇಲೆ ಬೇಡ, ನಂಗೆ ರಾತ್ರೆಲ್ಲ ಹಚ್ಕೊಂಡು ತಲೆ ಇಟ್ಕೊಳ್ಳೋಕ್ಕೆ ಇಷ್ಟ ಆಗಲ್ಲ.
ನೀನು ಬೆಳಗ್ಗೆ ಹಚ್ಚು ಸಾಯಂಕಾಲ.
ನಾನು ಬೆಳಗ್ಗೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಹಚ್ಚಿ ಹಾಗೆ ಸ್ನಾನ, ನಂಗೆ ಅದೇ ಒಂಥರ ಸಮಾಧಾನ. ಸಂಜೆ ಜೀರುಂಡೆ ಕೂಗ ಸೌಂಡ್ ಕೇಳೋಕ್ಕೆ ಒಂದು ಮಜಾ. ತುಂಬ ಮಳೆ ಇವತ್ತು ಬೆಳಗ್ಗೆಯಿಂದ. ಮಳೆ ಅಂದರೆ ಆ ಥರ ಮಳೆ. ಈಗಲೂ ಮಳೆ ಚೆನ್ನಾಗೇ ಬಂತು, ಈಗ ಸ್ವಲ್ಪ ಕಮ್ಮಿ ಆಗಿದೆ. ನಮ್ಮಿಬ್ಬರದು ಊಟ ಆಯಿತು. ಚಿನ್ನಿಗೆ ಪಾನಿಪುರಿ ತಿನ್ನಬೇಕು ಅಂತ ಅನಿಸಿತ್ತಂತೆ. ನನ್ನನ್ನು ಕರೆದ್ಲು. ಮಳೆ ಅಂದರೆ ಮಳೆ, ನಾನು ಹೋಗಲಿಲ್ಲ. ಅದಕ್ಕೆ ನಾನು ನಮ್ಮ ಮನೆಯವರಿಗೆ ತನ್ನಿ ಪಾನಿಪುರಿನ ಅಂತ ಹೇಳಿದೆ. ಹಾಗೆ ನಾನೊಂಚೂರು ಇದನ್ನು ಮಾಡಿದೆ. ಲೈಟ್ ಹೋಯ್ತಾ? ಸಸ್ತಾರ್ ರಿಂಗ್ ಲೈಟ್ ನಮ್ಮದು ಟ್ರೈಪೋಡಲ್ಲೇ ಬರುತ್ತಲ್ಲ ಆ ರಿಂಗ್ ಲೈಟ್. ಸ್ವಲ್ಪ ಜಾಸ್ತಿ ಬೇಡಲ್ಲ ಚಿನ್ನಿ, ಸ್ವಲ್ಪ ಹಚ್ಚಲ.
ಹಾಂ,
ನಮ್ಮ ಮನೆಯವ್ರು ಹೋದ್ರ, ನಮ್ಮ ಸಿಂಬನು ನಮ್ಮ ಮನೆಯವ್ರ ಜೊತೆಗೆ ಹೋಗಿದ್ದಾನೆ. ಮಳೆ ಅಂದರೆ ಮಳೆ ಬರ್ತಾ ಇದೆ, ಎಲ್ಲಿ ಹೋಗಿ ಕುತ್ಕೊಂಡಿದ್ದಾನೋ ಗೊತ್ತಿಲ್ಲ.
ಇನ್ನೊಬ್ಬ ಇವನಿದ್ನ
ಇವನಿದ್ದ, ಇಲ್ಲೇ ಇದ್ದ ಇನ್ನೊಬ್ಬನು, ಈಗೆಲ್ಲ ಅವನು ಹೋಗಿದ್ದಾನೆ. ಅದೇ ಮಾತಾಡ್ತಾ ಇದ್ವಿ ನಾನು ಚಿನ್ನಿ, ಈ ಮಳೆಯಲ್ಲಿ ಎಲ್ಲಿ ಹೋಗಿದ್ದಾನಪ್ಪ ಅಂತ ಹೇಳಿ.
ಬೆಳಿಗ್ಗೆಯಿಂದ ಹೊರಗಿದೆ ನೀವು ಇವತ್ತು ಒಳಗೆ ಬಂದಿಲ್ಲ ಅವನು.
ನೋಡಿ ಆ ಜೀರುಂಡೆ ಸೌಂಡು ಕೇಳೋಕ್ಕೆ ಮಜಾ. ನಮ್ಮೂರಲ್ಲಿ ಹಿಂಗೆ ಕಟ್ಟೆ ಮೇಲೆ ಎದುರುಗಡೆ ಕುತ್ಕೊಂತಿದ್ನಲ್ಲ, ಆವಾಗ ಆ ಸೌಂಡ್ ಕೇಳೋಕ್ಕೆ ಒಂದು ಚಂದ. ಎಡಿಟಿಂಗ್ ಮಾಡಬೇಕಿದ್ರೆ ಪೂರ್ತಿ ಆ ಸೌಂಡೇ. ನಾನು ಯಾವಾಗಲೂ ಊರಿಗೆ ಹೋದಾಗ ರಾತ್ರಿ ಎಡಿಟಿಂಗ್ ಮಾಡೋದೆ, ಹಗಲೆಲ್ಲ ನನಗೆ ಎಡಿಟಿಂಗ್ ಮಾಡೋಕೆ ಆಗೋದೇ ಇಲ್ಲ. ಹಾಗಾಗಿ ಯಾವಾಗಲೂ ರಾತ್ರಿ, ಇಲ್ಲಾದರೆ ರಾತ್ರಿ ಮಾಡಲ್ಲ ನಾನು, ಮಧ್ಯಾಹ್ನ ಮಾಡ್ತೀನಿ. ಇವಾಗ ಮತ್ತೆ ಸಂಜೆಗೆ ಬಂದುಬಿಟ್ಟಿದ್ದೀನಿ ಎಡಿಟಿಂಗ್ ಮಾಡೋಕ್ಕೆ. ಮಧ್ಯಾಹ್ನ ಮಾಡ್ತಿದ್ದೆ ಅವಾಗ 2 ಗಂಟೆಗೆ ಹಿಂಗೆ ಕುತ್ಕೊಂಡು. ನಂಗೆ ಎಣ್ಣೆ ಹಚ್ಚೋಕ್ಕೂ ಬರಲ್ಲ, ಮಸಾಜ್ ಮಾಡೋಕ್ಕೂ ಬರಲ್ಲ, ಮತ್ತು ಮೆಹಂದಿ ಹಚ್ಕೊಳಕ್ಕೂ ಬರಲ್ಲ. ಹೆಂಗಾತ್ ಹಂಗೆ ಹಚ್ಕೊಂಡು ಸುಮ್ಮನೆ ಕುತ್ಕೊಂತೀನಿ. ಕೆಲವೊಬ್ರು ಎಷ್ಟು ಚಂದ ಹಿಂಗೆ ಹಚ್ಚಿ ಹೀಗೆಲ್ಲ ಮಾಡಿ ಇಲ್ಲಿ ತುರುಬ್ ಥರ ಕಟ್ತಾರೆ. ನಂಗೆ ಹಾಗೆಲ್ಲ ಏನೂ ಬರಲ್ಲ. ನಾವು ಒಳ ಹಿಂದೆಲ್ಲ ಹಚ್ಕೊಳ್ಳೋದೇ ಇಲ್ಲ, ನಾನೇ ಹಚ್ಕೊಳ್ಬೇಕಿದ್ರೆ ಎದುರುಗಡೆ ಮಾತ್ರ ಹಚ್ಕೊಳ್ಳೋದು. ಹಿಂದೆಲ್ಲ ಬಂದು ಯಾರು ನೋಡ್ತಾರಲ್ವ, ಎದುರುಗಡೆ ಒಂದು ಚಂದ ಕಂಡ್ರೆ ಸಾಕು ಅಲ್ಲ.
ಹಾಂ,
ನಂಗೆ ಮಸಾಜ್ ಎಲ್ಲ ಮಾಡೋಕ್ಕೆ ಬರಲ್ಲ, ಸುಮ್ಮನೆ ಒತ್ತೆ ಹಚ್ತೀನಿ. ಸಾಕ. ವಾಕರ್ ಹೋಗೋಣ ಅಂದರೆ ವಾಕ್ ಹೋಗೋಕ್ಕೂ ಮಳೆ, ಛತ್ರಿ ಹಿಡ್ಕೊಂಡು ವಾಕ್ ಹೋಗೋಣ.
ಸರಿ, ಚಳಿ ಆಯ್ತು.
ಚಳಿ ಅಂದರೆ ಚಳಿ, ಇವತ್ತೆಲ್ಲ ಕಿಟಕಿ ಬಾಗ್ಲು ಹಾಕೊಂಡು ಕುತ್ಕೊಂಡಿದ್ವಿ. ಚಿನ್ನಿ ಕೂದಲು ಚೆನ್ನಾಗಾಗಿದೆ, ಸ್ವಲ್ಪ ದಪ್ಪ ಆಗಿದೆ.
ನಮ್ಮನೆಯವರು ಬರಬೇಕಿದ್ರೆ ಪಾನಿಪುರಿ ತೊಗೊಬಂದಿದ್ರು. ಚಿನ್ನಿ ಅದನ್ನೇ ಬಿಸಿ ಮಾಡಿ ತಿಂತಾ ಇದ್ದಾಳೆ. ನನಗೂ ಕೇಳಿದ್ಲು, ನನಗೆ ಬ್ರೆಡ್ ತಿಂದಿದ್ದೆ ಅಲ್ವಾ, ಹಾಗಾಗಿ ನಾನು ಬೇಡ ಅಂತ ಅಂದೆ. ನಾನು ರಾತ್ರಿ ಊಟ ಕೂಡ ಮಾಡಲಿಲ್ಲ, ನಂಗೆ ಅದೇ ಒಂಥರ ಹೆವಿ ಆದಂಗೆ ಅನ್ನಿಸ್ತು. 3 ಬ್ರೆಡ್ಡೇನೋ ತಿಂದೆ, ಸಾಕಾಗ್ಬಿಡುತ್ತಲ್ವ. ಚೆನ್ನಾಗಿ ನೀರು ಬೇರೆ ಕುಡಿದೆ. ಚಿನ್ನಿದ್ರಲ್ಲೇ ನಾನು ಒಂದು ಸ್ವಲ್ಪ ತಿಂದೆ ಅಷ್ಟೇ, ಅವಳು ಪೂರ್ತಿ ತಿಂದಳು. ನಮ್ಮ ಮನೆಯವರು ತಿನ್ನೋದಕ್ಕೆ ಅಂತ ಹೋಗಿದ್ರಂತೆ, ಮತ್ತು ಚಿನ್ನಿನೂ ಕೂಡ ಹೇಳಿದ್ಲಲ್ವ, ನೆನಪಾಯಿತು ಅಂತ ತೊಗೊಂಡು ಬಂದಿದ್ದಾರೆ. ತುಂಬ ಚೆನ್ನಾಗಿತ್ತು ಪಾನಿಪುರಿ. ಅದು ಈ ಮಳೆಗಾಲದಲ್ಲಿ ಬಿಸಿ ಬಿಸಿ ತಿನ್ನೋದಕ್ಕೆ, ಅದು ರೋಡ್ ಸೈಡಿಗೆ ತಿನ್ಬೇಕು, ಆವಾಗಲೇ ಒಂಥರ ಮಜಾ.
Hello, good morning. Sticker ಬಿದ್ದೋಗಿದೆ, ನೋಡಿಕೊಂಡೇ ಇಲ್ಲ, ಈಗಲೇ ನೋಡ್ಕೊಂಡಿದ್ದು. ನಿನ್ನೆನೇ ಬ್ಲಾಗ್ ಶುರು ಮಾಡಿದ್ದೀನಲ್ಲ ಹೆಂಗಿದ್ರು. ಮೊನ್ನೆ ಇಲ್ಲಿ ಗಿಡಗೆಲ್ಲ ಕ್ಲೀನ್ ಮಾಡಿದಾಗ ಕೈಗೆ ಒಂದು ಮುಳ್ಳು ಕಪ್ಪಿಟ್ಟಿದೆ. ಏನದು ಸಣ್ಣ ಬದನೆ ಮುಳ್ಳಿರುತ್ತೆ ಗೊತ್ತಾ, ಅದು ಕಪ್ಪಿದೆ. ಅದು ಎಷ್ಟು ಎಲ್ಲಿ ಬಗದ್ರೂ ಗೊತ್ತಾಗ್ತಿಲ್ಲ ಎಲ್ಲಿದೆ ಅಂತ. ಆದರೆ ಒಂಥರ ನೋವು ನೋವಾಗುತ್ತೆ. ಚಿನ್ನಿಕಾಯಿಗೆ ಎಲ್ಲಿ ಬೇಕಲ್ಲಿ ಅದನ್ನು ಬಗ್ಸ್ಕೊಂಡಿದ್ದೀನ, ಅದು ಕೈಗೆ ಖಾರ ಆ ಥರದ್ದೇನು ಮುಟ್ಟೋಕ್ಕೆ ಆಗ್ತಾಯಿಲ್ಲ. ಟೈಮ್ ಬಂದು 7:45 ಆಯಿತು. ಇವತ್ತು ಒಂಥರ ಸ್ಲೋ ಮಾರ್ನಿಂಗ್ ರುಟೀನ್ ಆಗಿಬಿಡ್ತಾ ನಂಗೆ ಗೊತ್ತಿಲ್ಲ, ಯಾಕೋ ಗೊತ್ತಿಲ್ಲ, ಎಚ್ಚರನೇ ಆಗಿಲ್ಲ. 7 ಗಂಟೆಗೆ ಎದ್ದಿದ್ದೀನಿ. ಎದ್ದವಳು ಎಲ್ಲ ಕೆಲಸ ಮುಗಿಸ್ಕೊಂಡೆ. ಕೆಲಸ ಮಾಡಬೇಕು ಅಂತಲೂ ಅನ್ನಿಸ್ತಿಲ್ಲ. ಅದಕ್ಕೆ ಚಿನ್ನಿನ ಎಬ್ಬಿಸ್ದೆ. ಚಿನ್ನಿ ಏಳೇ ಲೇಟಾಗಿ ಹೋಗಿದ್ದೆ ಅಂದೆ. ಇಲ್ಲಪ್ಪ ನಾನು 8 ಗಂಟೆಗೆ ಹೇಳ್ತೀನಿ, 8 ಗಂಟೆಗೆ ಎಬ್ಸು ಅಂತ ಹೇಳಿದ್ಲು. ನಾನು ಹಾಗೆ ಪಟ್ಟಂತ ಒಂದು ಸಲ ನೆಲನೂ ಒರೆಸ್ಕೊಂಡೆ. ನಮ್ಮ ಮನೆಯವರು ಟೀ ಮಾಡಿಕೊಟ್ಟೆ, ಟೀ ಕುಡಿದವ್ರು ಅವ್ರು ಹಾಗೆ ಹೋದರು. ಪಾತ್ರೆನೂ ತೆಗ್ದಿಲ್ಲ, ಹಾಗೆ ಇಟ್ಕೊಂಡು ಕುತ್ಕೊಂಡಿದ್ದೀನಿ. ಒಂದೊಂದು ಸಲ ಹಾಗೆಲ್ಲ ಅದೊಂಥರ ಲೇಜಿ ಡೇ ಥರ ಫೀಲ್ ಆಗ್ತಾಯಿದೆ ನಂಗೆ. ಲೇಟಾಗಿ ಎದ್ದರೆ ನಂಗೆ ಕೆಲಸ ಮಾಡೋಕ್ಕೆ ಬೇಡ, ಹಾಗಾಗಿ ನಾನು ಬೇಗ ಬೇಗ ಎದ್ದು ಕೆಲಸ ಮಾಡ್ಕೊಳ್ಳೋದು. ನಂಗೆ ಒಂಚೂರು ಲೇಟಾಗಿ ಎದ್ದೆ ಅಂದರೆ ನಂಗೆ ಕೆಲಸ ಮಾಡೋಕ್ಕೆ ಬೇಡ ಅಂತ ಅನಿಸುತ್ತೆ. ಇವತ್ತು ನಂಗೆ ಹಾಗೆ ಅನ್ನಿಸ್ತಾ ಇದೆ. ರಂಗೋಲಿ ಕಟ್ಟೆ ಎಲ್ಲ ಒರೆಸಿ ರಂಗೋಲಿ ಹಾಕಾಯ್ತು. ಸಿಂಹನೂ ಹೊರಗೆ ಹೋದ, ಹಾಗೆ ಕಟ್ಟೆ ಒರೆಸ್ದೆಲ್ಲ ಹಾಗೆ ಬ್ಲಾಗ್ ಶುರು ಮಾಡೋಣ ಅಂತ ಇಲ್ಲಿಂದನೇ ಮಾಡ್ತಾಯಿದ್ದೀನಿ. ಅನ್ನನ ಬೇಯೋದಕ್ಕೆ ಇಟ್ಟಿದ್ದೀನಿ. ಚಿನ್ನಿ ಅಂದ್ಲು ಉಪ್ಪಿಟ್ಟು ಮಾಡೋಣ ತಗ ಅಂತ ಹೇಳಿದ್ಲು. ಹಾಗೆ ನಂಗೆ ಯಾಕೋ ಉಪ್ಪಿಟ್ಟು ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ನಮ್ಮ ಮನೆಯವರು ಉಪ್ಪಿಟ್ಟು ಅಂದರೆ ಅವರು ಇಷ್ಟಪಡಲ್ಲ, ಹಾಗಾಗಿ ಮತ್ತೆ ಉಪ್ಪಿಟ್ಟು ಬೇಡ ಅಂತ ಕ್ಯಾನ್ಸಲ್ ಮಾಡಿ ಈಗ ಎದ್ದವಳು ಬೈತಾಳೆ. ಅವಳಿಗೆ ಒಂಚೂರು ಹಿಟ್ಟು ನಾದು ಕೊಡು ಅಂತೀನಿ. ಹಿಟ್ಟು ಚೆನ್ನಾಗಿ ನಾದು ಕೊಡ್ತಾಳೆ. ಸ್ವಲ್ಪ ಸ್ವಲ್ಪ ರೊಟ್ಟಿ ಮಾಡಿ ಅವರೆಕಾಳಿದೆ, ಅವರೆಕಾಳದ್ದು ಖಾರಬೇಳೆ ಮಾಡ್ತೀನಿ. ಮಧ್ಯಾಹ್ನಕ್ಕೆ ಏನು ಮಾಡೋದು ಅಂತ ನೋಡ್ತೀನಿ. ಚಿನ್ನಿಗೆ ಅನ್ನ ಸಾರು ಇಷ್ಟ ಆಗಲ್ಲ. ಪುಳಿಯೋಗರೆ ಇದು ಏನದು ಬದನೆಕಾಯ್ದು ವಾಂಗಿಬಾತಿನ ಪುಡಿ ತರಿಸಿಟ್ಕೊಂಡು ಹೇಳಲ್ಲ, ಅದನ್ನೇ ಏನಾದರೂ ಮಾಡ್ತೀಯಾ ಕೇಳ್ತೀನಿ. ನಮ್ಮ ಮನೆಯವ್ರಿಗೆ ಒಂಚೂರು ಮೊಸರಿಗೆ ಒಗ್ಗರಣೆ ಹಾಕಿದ್ರೆ ಅವ್ರು ಅದನ್ನು ಇಷ್ಟಪಟ್ಟು ಇದು ಮಾಡ್ತಾರೆ. ಪಾರಿವಾಳ ಇರಲಿಲ್ಲ, ಈಗ ಬಂದಿದ್ದಾವೆ. ಬಂದು ಇದ್ರ ಮೇಲೆ ಕುತ್ಕೊತವೆ. ನಾವು ನೀರು ಹೋಗೋದಕ್ಕೆ ಪೈಪ್ ಮಾಡಿದ್ದೀವಲ್ಲ, ಅದ್ರ ಮೇಲೆ ಕುತ್ಕೊಂಡು ಗಲಾಟೆ ಗಲಾಟೆ ಮಾಡ್ತಾಯಿದ್ವು. ನಮ್ಮ ರೂಮಿನ ಕಿಟಕಿ ಮೇಲೊಂದು ಕುತ್ಕೊಳ್ಳುತ್ತೆ, ಅಲ್ಲೊಂದು ಏನಾದರೂ ಇಡಿ ಅಂತ ನಾನು ಹೇಳ್ತಾ ಇದ್ದೆ ನಮ್ಮ ಮನೆಯವರಿಗೆ.
ಅವ್ರು ನನ್ನ ಮಾತು ಕೇಳೋದಿಲ್ಲ, ಇರೋದಿಲ್ಲ, ಹೋಗಿಲ್ಲೆಲ್ಲ ನಾವು ಇದನ್ನು ತಂತಿ ಹಾಕ್ಸಿದ್ವಲ್ಲ ಹಾಗಾಗಿ ಇರಲ್ಲ ಅವು ಅಂತ ಹೇಳ್ತಾರೆ. ಆದರೆ ಮಧ್ಯಾಹ್ನದ ಹೊತ್ತು ಅಲ್ಲಿ ಸೌಂಡ್ ಮಾಡ್ತಾ ಇರ್ತವೆ. ನಿನ್ನೆ ತುಂಬ ಮಳೆ ಇತ್ತು, ಇವತ್ತು ಮಳೆನೇ ಇಲ್ಲ ಬೆಳಗ್ಗೆಯಿಂದನೇ. ಅಂದರೆ ಮಳೆ ವಾತಾವರಣನೇ ಇಲ್ಲ, ಗೊತ್ತಾಗುತ್ತಲ್ವ ಮಳೆ ವಾತಾವರಣ ಇದ್ದರೆ. ಬೆಳಗ್ಗೆ ಎದ್ದಾಗ 7 ಗಂಟೆಗೆ ನಾನು ಎದ್ದಾಗ ಬಿಸಿಲು ಬಿಟ್ಟೋ ಥರ ಬಿಸಿಲು ಬಿಟ್ಟಿತ್ತು, ಒಳ್ಳೆ ಬೇಸಿಗೆಗಾಲದ ಬಿಸಿಲು ಥರ ಇತ್ತು. ಇವಾಗ ಸ್ವಲ್ಪ ಮೋಡ ಆಗಿದೆ. ಬನ್ನಿ ಈಗ ಹಣೆಗಿಟ್ಕೊಂಡು ಹಾಗೆ ವ್ಲಾಗ್ನ ಶುರು ಮಾಡ್ತೀನಿ. ಒಂದು ರಾಶಿ ಪಾತ್ರೆಗಳಿದ್ದಾವೆ, ಪಾತ್ರೆಗಳನ್ನ ಒರೆಸಿಟ್ಕೊಂಡು ಫಸ್ಟು ಇದನ್ನು ಬೇಳೆ ಹಾಕ್ಕೊತೀನಿ. ಇದು ಖಾರ ಬೇಳೆಗೆ. ಈ ಹಕ್ಕಿಗಳು ನಮ್ಮ ಸಿಂಬ ಊಟ ಬಿಟ್ಟಿರ್ತಾನಲ್ವ, ಅದನ್ನು ತಿನ್ನೋದಕ್ಕೆ ಅಂತ ಬರ್ತವೆ. ಒಂದು 7-8 ಹಕ್ಕಿ ಬರ್ತವೆ ಪಾಪ. ಅದೊಂದು ಮತ್ತೊಂದು ಹಕ್ಕಿ ಬರೋದು, ಅದು ಯಾಕೋ ಬರ್ತಾನೇ ಇಲ್ಲ. ನಮ್ಮನೆಗೆ ಹೇಳಬೇಕು ಅವ್ರೇನಾದರೂ ನೋಡಿದ್ರಾ ಅಂತ ಹೇಳಿ. ಅವ್ರು ನಮ್ಮನೆ ಹಕ್ಕಿ ಅಂತಲೇ ಹೇಳೋದು. ಒಂದು 7-8 ಹಕ್ಕಿ ಬಂದು ಇಲ್ಲಿ ಅನ್ನ ತಿಂದು ಹೋಗ್ತವೆ. ಅವನ ತಟ್ಟೆಲೂ ಅಷ್ಟೇ ಅನ್ನ ಅಲ್ಲಿ ಬಿಟ್ಟಿರ್ತಾನಲ್ಲ, ಬಕೆಟ್ ತೊಗೊಳ್ಲಿಲ್ಲ ನೆಲ ಒರ್ಸೋಕ್ಕೆ. ಬೆಳಗ್ಗೆ ತುಂಬ ಇರುವೆ ಇದ್ದಿದ್ವಾ. ನಾನು ಈ ಕಡೆಯಿಂದ ಬಂದೆ, ಬಾಗಿಲು ಪಂಪ್ ಆನ್ ಮಾಡೋಣ ಅಂತ ಬಂದೆ, ಪಂಪು ಆನ್ ಮಾಡಿಲ್ಲ, ಮಾಡೇ ಹೋಗ್ತೀನಿ ಒಳಗೆ.
ಅವರೆಕಾಳು ಪಲ್ಯಕ್ಕೆ ನಾನು ಬೇಳೆ ಹಾಕಿ ಬೇಯೋದಕ್ಕೆ ಇಟ್ಟಿದ್ದೀನಿ, ತೊಗರಿಬೇಳೆ ಹಾಗೆ ಮೊಸರು ದಾಲ್ನ. ಹಾಗೆಯೇ ಈ ಕಡೆ ನಾನು ಈರುಳ್ಳಿ ಟೊಮೆಟೊ ಎಲ್ಲ ಹುರ್ಕೊತಾ ಇದ್ದೀನಿ ಪಲ್ಯಕ್ಕೆ ಅಂತ. ಟೈಮ್ ನೋಡ್ಬೋದು 8:30 ಆಗೇ ಹೋಗಿದೆ. 8:30 ಆಗಿಲ್ಲ, ಇನ್ನೂ ಟೈಮ್ ಇದೆ. ಆದರೆ ನನಗೆ ನೆನಪೇ ಇಲ್ಲ ಟೀ ಕುಡಿಬೇಕು ಅಂತ. ಒಂದೊಂದು ಸಲ ಕೆಲಸದ ಇದರಲ್ಲಿ ನನಗೆ ಟೀ ಕುಡಿಬೇಕು ಅಂತ ಅನ್ಸೋದಿಲ್ಲ. ನಮ್ಮನೆಯವರು ಆದರೂ ಫೋನ್ ಮಾಡ್ತಾರೆ, ಅವ್ರು ಮಾಡಿದಾಗ ಕುಡಿ ಕುಡಿ ಅಂತ ಹೇಳ್ತಾರೆ. ಅವರು ತುಂಬ ಬೇಗ ಮಾಡಿಬಿಡ್ತಾರೆ ಒಂದೊಂದು ಸಲ. ಒಂದೊಂದು ಸಲ ಅವ್ರು ಮಾಡೋಷ್ಟೊತ್ತಿಗೆ ನಾನು ಟೀನೂ ಕೂಡ ಇಟ್ಕೊಂಡಿರ್ತೀನಿ. ಇವತ್ತು ಎಂತ ಆಯಿತೋ ನನಗೂ ನೆನಪಿಲ್ಲ.
ಹಾಗೆ ಬೇಳೆ ಕೂಡ ಬೇಯ್ತಾ ಇದೆ. ಇವತ್ತು ನೋಡಿ ನಂದು ಕೆಲಸ ಎಷ್ಟು ಲೇಟಾಗಿದೆ ಅಂತ. ಇವಾಗ ನಾನು ಬೇಳೆನ ಬೇಯೋದಕ್ಕೆ ಹಾಕಿದ್ದೀನಿ. ಸ್ಕೂಲು ಮಕ್ಕಳು ಇರಬೇಕಿದ್ರೆ ಈ ಟೈಮಿಗೆ ನಂದೆಲ್ಲ ಕೆಲಸ ಆಗಿರ್ತಾಯಿತ್ತು, ತಿಂಡಿ ಕೆಲಸ ಎಲ್ಲ ಆಗಿ ಮಕ್ಕಳಿಗೆ ಲಂಚ್ ಬಾಕ್ಸು ಕಟ್ಟೋದು ಕೂಡ ನಡೀತಾ ಇರ್ತಾಯಿತ್ತು. ಯಾಕಂದರೆ 9:15ಗೆಲ್ಲ ಮನೆ ಬಿಡಬೇಕಾಗಿತ್ತಲ್ವ, ಹಾಗಾಗಿ ಇವಾಗ ಎಷ್ಟೊತ್ತಿಗಾದರೂ ಕೆಲಸ ಮುಗಿಸ್ಕೊಂಡ್ರೆ ನಡೆಯುತ್ತೆ. ನಾನು ಟೀ ಕುಡಿತಾ ಇದ್ದೆ, ಅಷ್ಟೊತ್ತಿಗೆ ಚಿನ್ನಿ ಕೂಡ ಎದ್ದು ಬಂದಳು. ಅವ್ರು ಹೇಳಿದ್ಲವಳು ಯಾಕೆ ಎಬ್ಬಿಸ್ಲಿಲ್ಲ ಅಂತ ಹೇಳಿ. ಮತ್ತೆ ಮಲಗಿದ್ಲಲ್ವ, ಅದಕ್ಕೆ ಏನಕ್ಕೆ ಎಬ್ಸೋದು ಅಂತ ಎಬ್ಬಿಸ್ಲಿಲ್ಲ. ಒಂದೊಂದು ದಿನ ಕೆಲಸ ಜಾಸ್ತಿ ಇದ್ದಾಗ ಎಬ್ಸ್ಕೊತೀನಿ ಹೇಳು ಅಂತ ಹೇಳಿ, ಇಲ್ಲಾಂದರೆ ನಾನೇ ಮಾಡ್ತಾ ಇರ್ತೀನಿ. ಅವಳು ಹಿಟ್ಟನ್ನು ನಾದ್ತಾ ಇದ್ಲು. ಈ ಕಡೆ ನಾನು ಪಲ್ಯ ಕೂಡ ಕುದೀತಾ ಇದೆ, ಅದಕ್ಕೆ ಈಗ ಒಗ್ಗರಣೆ ಹಾಕಬೇಕು. ಚಳಿಗಾಲ ಆದ್ದರಿಂದ ಕೊಬ್ಬರಿ ಎಣ್ಣೆ ಏನಂದರೆ ಬಾಟ್ಲಲ್ಲೇ ಗಟ್ಟಿಯಾಗಿಬಿಡುತ್ತೆ, ಹಾಗಾಗಿ ನಾನು ಅದನ್ನು ಒಲೆ ಹತ್ರನೇ ಇಟ್ಟಿರ್ತೀನಿ. ಕೆಲವೊಂದು ಸಲ ಮತ್ತೊಂದು ನಾವು ಚಟ್ಕಿ ಅಂತ ಹೇಳ್ತೀವಿ, ಅದರಲ್ಲೇ ಹಾಕಿ ಇಟ್ಕೊತೀನಿ. ಅದರಲ್ಲೂ ಇವತ್ತು ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ನಮ್ಮ ಮನೆಯವ್ರು ಬಂದ್ರೂ ನಂದೇನೂ ಪಲ್ಯಕ್ಕೆ ಒಗ್ಗರಣೆ ಕೂಡ ಹಾಕಾಗಿರಲಿಲ್ಲ. ಜಸ್ಟ್ ಒಗ್ಗರಣೆಗೆ ಎಣ್ಣೆ ಹಾಕ್ತಾಯಿದ್ದೆ, ಬಾಗಿಲು ಕಟ್ ಕಟ್ ಅಂತ ಸೌಂಡ್ ಆಯಿತು. ನೋಡ್ತೀನಿ ನಮ್ಮ ಮನೆಯವ್ರು ಬಂದಿದ್ದಾರೆ. ರೊಟ್ಟಿ ಜಸ್ಟು ಇನ್ನೂ ನಾದಿದ್ಲು ಅಷ್ಟೇ ಚಿನ್ನಿ, ನಾನು ಅದ್ರದ್ದು ಉಳ್ಳೆ ಕೂಡ ಮಾಡ್ಕೊಂಡಿರಲಿಲ್ಲ. ಇರಲಿ ಬಿಡು ನಿಧಾನ ಮಾಡು ಅಂತ ಹೇಳಿದ್ರು. ಯಾಕೋ ಗೊತ್ತಿಲ್ಲ, ಇಷ್ಟು ಇವತ್ತೇ ಫಸ್ಟ್ ಟೈಮ್ ಈ ಥರ ಆಗಿದ್ದು. ಇವತ್ತು ನೋಡಿ ಎಲ್ಲರೂ ಹೆಲ್ಪ್ ಮಾಡ್ತಾರೆ. ಕೆಲಸ ಲೇಟ್ ಆದಾಗ ಮನೆ ಮಂದಿ ಎಲ್ಲ ನನಗೆ ಸಹಾಯ ಮಾಡ್ತಾರೆ, ಆವಾಗ ನಂಗೆ ಈಸಿ ಅನಿಸುತ್ತೆ. ಆದರೆ ರೊಟ್ಟಿ ನನಗೆ ನಮ್ಮ ಮನೆಯವ್ರು ಮಾಡಿದ್ದು ಅಷ್ಟು ಇಷ್ಟ ಆಗಲ್ಲ. ಯಾಕಂದರೆ ಅವರು ಇಡಬೇಕಿದ್ರೆ ಕವರ್ನ ಒಂದು ಕಡೆ ಜಾಸ್ತಿ ಇಡ್ತಾರೆ, ಒಂದು ಕಡೆ ಕಮ್ಮಿ ಇಡ್ತಾರೆ. ಆವಾಗ ಏನಾಗುತ್ತೆ, ರೊಟ್ಟಿ ಒಂದು ಕಡೆ ದಪ್ಪ ಒಂದು ಕಡೆ ತೆಳುವಾಗುತ್ತೆ. ನಾನು ಅದು ಕರೆಕ್ಟಾಗಿ ಇಟ್ಟಿಟ್ಟು ನಂಗೆ ಅಭ್ಯಾಸ ಆಗಿಬಿಟ್ಟಿದೆ. ಹಾಗಾಗಿ ನಮ್ಮ ಮನೆಯವರು ನೀನಿಡು ನಾನು ಪ್ರೆಸ್ ಮಾಡ್ತೀನಿ ಅಂದರು. ಆಮೇಲೆ ಅವರು ಹಾಗೆ ಮಾಡಿದ್ರು. ಹಾಗಾಗಿ ನಾನು ರೊಟ್ಟಿ ಮಾತ್ರ ನಾನೇ ಮಾಡ್ತೀನಿ. ನಮ್ಮ ಶ್ರೇಯು ಚೆನ್ನಾಗಿ ಮಾಡ್ತಾನೆ. ಮತ್ತು ನಾನು ಚಿನ್ನಿ ಹತ್ರನೂ ಮಾಡಿಸ್ಕೊಳಲ್ಲ, ನಮ್ಮ ಶ್ರೇಯು ನಾನು ಇಬ್ಬರೇ ಅದೇ ವಾದ ವಿವಾದ ನಡೀತಾ ಇದೆ. ಅಲ್ಲಿ ನೀರು ಬಿದ್ದಿದೆ, ಅದ್ರ ಮೇಲೇ ಆ ರೊಟ್ಟಿ ಕವರ್ನ ಇಟ್ಟಿದ್ದಾರೆ, ಅದು ಕವರೆಲ್ಲ ನೀರಾಗಿತ್ತು. ಅದು ಹಾಗೆ ಅಲ್ವಾ, ನಮಗೆ ಇದು ಅಡುಗೆ ಮನೆ ನಮ್ಮ ಸಾಮ್ರಾಜ್ಯ. ಅದರಲ್ಲಿ ಯಾರಾದರೂ ಒಬ್ಬರು ಎಂಟ್ರಿ ಆದ್ರೂ ನಮಗೆ ಅದು ಒಂಥರ ಇಷ್ಟ ಆಗೋದಿಲ್ಲ. ನಾನು ಸ್ವಲ್ಪ ಆ ಥರನೇ, ಅಡುಗೆ ಮನೆಗೆ ಯಾರಾದರೂ ಬಂದರೆ ಏನಾದರೂ ಮಾಡಿದ್ರೆ ಇಷ್ಟ ಆಗಲ್ಲ. ನಾನು ಚಿನ್ನಿಗೂ ಕೂಡ ಅಡುಗೆ ಮನೆಗೆ ಸೇರಿಸ್ಕೊಳ್ಳೋದೇ ಇಲ್ಲ. ಹಾಗಾಗಿಯೇ.
ಶ್ರಾವಣ ಮಾಸದಲ್ಲಿ ನಾವು ಮಂಗಳಗೌರಿ ಹಾಗೆ ವರಮಹಾಲಕ್ಷ್ಮಿ ಮಾಡ್ತೀವಲ್ವ, ವರಮಹಾಲಕ್ಷ್ಮಿಗಿಂತ ನಮ್ಮಲ್ಲಿ ಮಂಗಳಗೌರಿನೇ ಸ್ವಲ್ಪ ಜೋರು ಇರುತ್ತೆ. ಇವಾಗಿವಾಗ ಕಾಲ ಬದಲಾದ ಹಾಗೇ ವರಮಹಾಲಕ್ಷ್ಮಿನೇ ಜೋರು ಮಾಡ್ತಾರೆ. ಆದರೆ ನಾವು ಮಂಗಳಗೌರಿನ ಜೋರು ಮಾಡೋದ್ರಿಂದ ನಾನು ಮನೇನ ಪೂರ್ತಿ ಕ್ಲೀನ್ ಮಾಡ್ಕೊಂಡಿದ್ದೆ. ಅಡುಗೆ ಮನೆ ಹಾಗೆ ದೇವ್ರ ಕೋಣೆ ಮಾತ್ರ ಎರಡು ಬಿಟ್ಕೊಂಡಿದ್ದೆ. ಬೆಳಗ್ಗೆ ನಮ್ಮ ಮನೆಯವ್ರು ಹೋಗಬೇಕಿದ್ರೆ ಬಲೆ ಎಲ್ಲ ಹೊಡ್ಕೊಟ್ಟು ಹೋಗ್ತಾರೆ, ನಾನು ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ದೆ. ಅದ್ರದ್ದೇ ನಾನು ವೀಡಿಯೋನ ಮಾಡಲಿಲ್ಲ, ಯಾಕಂದರೆ ಅವತ್ತು ನಾನು ವೀಡಿಯೋನ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ದೇವ್ರ ಕೋಣೆ ಪೂರ್ತಿ ಚಿನ್ನಿ ಕ್ಲೀನ್ ಮಾಡಿ ಕೊಟ್ಟಳು ನೋಡಿ. ಎಲ್ಲ ಪಾತ್ರೆ ಎಲ್ಲ ನಾನು ತೊಳೆದು ಕೊಟ್ಟೆ, ಬೆಳ್ಳಿದು ಎಲ್ಲ. ಅವಳು ದೇವ್ರ ಕೋಣೆನ ಫುಲ್ ಕ್ಲೀನ್ ಮಾಡಿದ್ಲು. ತುಂಬ ಟೈಮ್ ತೊಗೊಳ್ತು. ನಮ್ಮ ಮನೆಯವ್ರು ಅದೇ ಹೇಳ್ತಾಯಿದ್ರು, ಎಷ್ಟು ಸಣ್ಣ ದೇವ್ರ ಕೋಣೆ ಇಷ್ಟು ಟೈಮ್ ತೊಗೊಂತ ಅಂತ ಕೇಳಿದ್ರು. ಹೌದು, ಹತ್ತತ್ರ 1-1.5 ಗಂಟೆ ಟೈಮು ತೊಗೊಂತು. ಆಮೇಲೆ ನಾನು ಅವಳು ಗೋಡೆ ಆಮೇಲೆ ಮಂಟಪ ಅದೆಲ್ಲ ಒರೆಸಿ ಕೊಟ್ಟಳು. ನಾನು ದೇವ್ರದ್ದೆಲ್ಲ ಕ್ಲೀನಾಗಿ ತೊಳ್ಕೊಂಡು ಅಡುಗೆ ಮನೆಯೂ ನಾನು ಇವತ್ತು ಕ್ಲೀನ್ ಮಾಡಿಕೊಂಡೆ. ಹಾಗೆಯೇ ನೀವು ಈ ಥರ ಪೂಜೆ ಏನಾದರೂ ಮಾಡ್ತೀನಿ ಅನ್ನೋದಿದ್ದರೆ ಒಂದೇ ದಿನ ಮನೇನ ಕ್ಲೀನ್ ಮಾಡಬೇಡಿ, ಒಂದು 2 ದಿನ 3 ದಿನ ತೊಗೊಳ್ಳಿ ಕ್ಲೀನ್ ಮಾಡೋದಕ್ಕೆ. ಆವಾಗ ನಿಮಗೆ ಈಸಿ ಅಂತ ಅನಿಸುತ್ತೆ. ಮತ್ತು ನಮ್ಮ ಮನೇನೂ ಏನು ತುಂಬ ಗಲೀಜಾಗಿರಲಿಲ್ಲ, ಯಾಕಂದರೆ ನಾನು ಅವಾಗವಾಗ ಕ್ಲೀನ್ ಮಾಡ್ತಾ ಇರ್ತೀನಿ, ಹಾಗಾಗಿ ತುಂಬ ಏನೂ ಗಲೀಜಾಗಿರಲಿಲ್ಲ. ಚಿನ್ನಿ ಏನಂದ್ಲು ಅಂದರೆ, ನಾನು ಬೆಳಗ್ಗೆನೇ ಬೇಳೆನ ಅದು ಪಲ್ಯಕ್ಕೆ ಹಾಕಿರೋ ಕಟ್ಟನ್ನ ಸ್ವಲ್ಪ ತೆಗೆದಿಟ್ಟಿದ್ದೆ, ಅದನ್ನೇ ಸಾರು ಮಾಡೋಣ ಅಂತ ಹೇಳಿ ಚಿನ್ನಿ ಬೇಡ ಬೇಡ ಇದನ್ನು ಮಾಡ್ತೀನಿ ಅಂತ ಹೇಳಿದ್ಲು. ಏನದು ವಾಂಗಿಬಾತ್ ಮಾಡ್ತೀನಿ ಅಂತ ಹೇಳಿದ್ಲು. ಬದನೆಕಾಯಿ ಇತ್ತು, ಹಾಗಾಗಿ ಅದನ್ನೇ ಮಾಡ್ತೀನಿ ಅಂತ ಹೇಳಿದ್ಲು. ನಾನು ಕಟ್ಟಿತ್ತಲ್ವ ಅದನ್ನೇ ನಾನು ಒಂದು ಸ್ವಲ್ಪ ಒಗ್ಗರಣೆ ಹಾಕ್ತೀನಿ, ನೀನು ಏನಾದರೂ ಮಾಡು ಅಂತ ಅಂದೆ. ಹಾಗೆ ನಮ್ಮ ಮನೆಯವರು ಕೂಡ ಇವತ್ತು ಅರ್ಜೆಂಟಾಗಿ ಎಲ್ಲಿಗೋ ಹೋಗೋದಿತ್ತು. ಮತ್ತು ಇವಳು ನಮ್ಮ ಚಿನ್ನಿ ಏನು ಗೊತ್ತಾ, ಸ್ವಲ್ಪ ಅಡುಗೆ ಎಲ್ಲ ನಿಧಾನ ಮಾಡೋದು. ತುಂಬ ಜನ ಕೇಳ್ತಾರೆ ಮಗಳ ಹೆಸರು ಏನು ಅಂತ ಹೇಳಿ. ಸಾರಿ, ಅವರಿಗೆ ಕಮೆಂಟಲ್ಲಿ ಕೂಡ ಹಾಕಿದ್ದೆ, ಇನ್ನೊಬ್ಬರು ಯಾರೋ ಕೇಳಿದರು ಅವರಿಗೂ ಹಾಕಿದ್ದೆ. ನನ್ನ ಮಗಳ ಹೆಸರು ಚಿನ್ಮಯಿ ಅಂತ, ಯಾಕಂದರೆ ಇವಾಗಿವಾಗ ನೋಡ್ತಾ ಇರೋರು ಇರ್ತಾರಲ್ವ, ಹಾಗಾಗಿ ನಾವು ಸಣ್ಣ ಇರಬೇಕಿದ್ರಿಂದ ಚಿನ್ನಿ ಚಿನ್ನಿ ಅಂತ ಅದು ಚಿನ್ನಿ ಅಂತಲೇ ಹೇಳ್ತೀನಿ. ಶ್ರೇಯು ಹೆಸರು ಶ್ರೇಯಸ್ ಅಂತ ಹೇಳಿ, ಅವನಿಗೆ ನಾವು ಶ್ರೇಯು ಅಂತ ಹೇಳ್ತೀವಿ. ಹಿಂದೆಲ್ಲ ತುಂಬ ಹೆಸರುಗಳು ಇಡ್ತಾಯಿದ್ರು, ಅಂದರೆ ಕರೆಯೋದೇ ಹೆಸರು ಬೇರೆ, ನಿಜವಾಗಿರೋ ಹೆಸರು ಬೇರೆ. ನನ್ನ ಹೆಸರು ಕೃಪಾ ಆದರೂ ಕೂಡ ನನಗೆ ಕರೆಯೋದೆಲ್ಲರೂ ಪುಟ್ಟಿ ಅಂತಲೇ. ನಂಗೆ ಮದುವೆ ಆದಮೇಲೇ ನನ್ನ ಹೆಸರು ಏನು ಅಂತ ನನಗೆ ಒಂಥರ ಗೊತ್ತಾಗಿದ್ದು. ನನಗೆಲ್ಲರೂ ಕರೆಯೋದು ಪುಟ್ಟಿ ಅಲ್ಲ, ಅದು ದೊಡ್ಡ ಪುಟ್ಟಿ ಅಂತಲೇ ಕರೆಯೋದು ನನಗೆ. ನಂಗೆ ನನ್ನ ಹೆಸರು ನನಗೆ ಕರೆದಿದ್ದು ನನಗೆ ಸ್ಕೂಲಲ್ಲಿ ಕಾಲೇಜಲ್ಲಿ ಬಿಟ್ಟರೆ ಸ್ಕೂಲ್ಗಳಲ್ಲೂ ಹೆಂಗೆ ಗೊತ್ತಾ, ನನ್ನ ಫ್ರೆಂಡ್ಸ್ ಎಲ್ಲರೂ ನನಗೇನು ಆ ಥರ ಕರಿತಿರ್ಲಿಲ್ಲ, ಕೃಪಾ ಅಂತ ಕರಿತಿರ್ಲಿಲ್ಲ. ನಮ್ಮೂರರೇ ಆದ್ದರಿಂದ ಎಲ್ಲರೂ ನಂಗೆ ಪುಟ್ಟಿ ಅನ್ನೋದ್ರಿಂದ ನನಗೆ ನನ್ನ ಹೆಸರೇ ನಂಗೆ ನೆನಪೇ ಇಲ್ಲೇನೋ ಅನ್ನೋ ಥರ ಆಗ್ತಾಯಿತ್ತು. ಇವಾಗ ನಂಗೆ ಮದುವೆ ಆದಮೇಲೆ ಈ ಕಡೆ ಎಲ್ಲರೂ ಕರೀತಾರೆ ಗಂಡನ ಮನೆ ಕಡೆ, ಆದರೆ ತವ್ರ ಮನೆಯಲ್ಲಿ ನನ್ನ ಹೆಸರು ಯಾರೂ ಹೆಸರಿಡ್ದು ಕರೆಯೋದು ತುಂಬ ಕಮ್ಮಿ ಜನ, ಬೆರಳೆಣಿಕೆಯಷ್ಟು ಜನ ಮಾತ್ರ. ಬಾಕಿಯವರೆಲ್ಲ ದೊಡ್ಡ ಪುಟ್ಟಿ ಅಂತಲೇ ಕರೆಯೋದು. ನಂಗೆ ಆ ಹೆಸರೇ ಇಷ್ಟ ಆಗುತ್ತೆ. ನನ್ನ ಹೆಸರು ಹೇಳಿ ಯಾರಿಗಾದರೂ ಪರಿಚಯ ಗುರುತು ಹೇಳಿದ್ರೆ ನನ್ನ ಹೆಸರು ಯಾರಿಗೂ ಗೊತ್ತೇ ಇಲ್ಲ ತುಂಬ ಜನರಿಗೆ. ಅಂದರೆ ನನ್ನ ಗುರುತು ಹಿಡಿಬೇಕು ಅಂದರೆ ಅವರು ಪುಟ್ಟಿ ಅಂತ ಹೇಳಿದ್ರೆ ನಾನು ಗುರುತು ಆಗ್ತೀನಿ ಎಲ್ಲರಿಗೂ. ಹಾಗೆ ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಚಿನ್ನಿ ಅಷ್ಟು ನಾನು ಮಾಡೋದ್ರೊಳಗೇ ಸ್ವಲ್ಪ ಹೆಚ್ಚಿಡು ಎಲ್ಲ ತರಕಾರಿಗಳನ್ನ ಅಂತ ಹೇಳಿದೆ. ಹಾಗಾಗಿ ಅವಳು ಈರುಳ್ಳಿ, ಟೊಮೆಟೊ, ಹಸಿಮೆಣಸು ಹಾಗೆ ಬದನೆಕಾಯಿನ ಹೆಚ್ಚಿಟ್ಟಿದ್ದಾಳೆ. ಅದಕ್ಕೆ ಸೋನಾ ಮಸೂರಿ ಅಕ್ಕಿಲಿ ಅನ್ನ ಮಾಡು ಮಮ್ಮಿ ಅಂದ್ಲು. ಹಾಗಾಗಿ ನಾನು ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಸೋನಾ ಮಸೂರಿ ಅಕ್ಕಿನೇ ಅನ್ನಕ್ಕೆ ಇಡ್ತಾಯಿದ್ದೀನಿ. ಯಾಕಂದರೆ ಟೈಮು ಹತ್ತತ್ರ 1 ಗಂಟೆನೇ ಆಗಿತ್ತು ಅನಿಸುತ್ತೆ. ಅವರಷ್ಟು ಹೆಲ್ಪ್ ಮಾಡಿದ್ರೂ ನನ್ನ ಕೆಲಸ ಅಷ್ಟು ಲೇಟ್ ಆಯಿತು. ನಾನು ಯಾವಾಗಲೂ ಹಾಗೇ ಅದಕ್ಕೆ ಚಿನ್ನಿ ಬರೋ ಟೈಮ್ಗೆ ಕಾಯ್ತಾ ಇರ್ತೀನಿ. ಅವಳು ಬಂದಳು ಅಂದರೆ ನಾನು ಒಂದು ಸಲ ಅವಳ ಹತ್ರ ಪೂರ್ತಿ ದೇವ್ರ ಕೋಣೆನ ಕ್ಲೀನ್ ಮಾಡಿಸ್ತೀನಿ. ಅವಳು ತುಂಬ ನೀಟಾಗಿ ಕೂಡ ಮಾಡ್ತಾಳೆ. ಆ ಥರದ್ದೆಲ್ಲ ಕೆಲಸಗಳು ನೀಟಾಗಿ ಮಾಡ್ತಾಳೆ. ಆದರೆ ಅಡುಗೆನೂ ನೀಟಾಗೇ ಮಾಡ್ತಾಳೆ. ಆದರೆ ಅಡುಗೆ ಮನೇನ ತುಂಬ ಗಲೀಜು ಮಾಡ್ತಾಳೆ. ಟೈಮ್ ನಾನು 1:30 ಆಗಿದೆ ಅಂದ್ಕೊಂಡಿದ್ದೀನಿ, ಟೈಮ್ 1:10 ಆಗಿದೆ. ಈಗ ನಾನು ಸ್ನಾನ ಮುಗಿಸಿ ಈಗ ಪೂಜೆ ಕೂಡ ಆಯಿತು. ದೇವ್ರ ಮನೆ ಕ್ಲೀನ್ ಮಾಡಿದಾಗ ನೋಡೋಕ್ಕೆ ಒಂದು ಖುಷಿ ಅಂತ ಅನಿಸುತ್ತೆ. ಇವತ್ತು ರಂಗೋಲಿ ಗಿಂಗೋಲಿ ಏನೂ ಹಾಕಿಲ್ಲ, ಬೆಳಗ್ಗೆ ಹಾಕಿದ್ನಲ್ಲ ಅವಳೆಲ್ಲ ತೆಗೆದು ಬಿಟ್ಟಿದ್ಲು, ಹಾಗಾಗಿ ಮತ್ತೇನು ಹಾಕಲಿಲ್ಲ. ನಾನು ಕೂಡ ಸ್ನಾನ ಪೂಜೆ ಎಲ್ಲ ಮುಗಿಸಿ ಬಂದಮೇಲೆ ಸಾರನ್ನು ಮಾಡ್ತಾಯಿದ್ದೀನಿ. ಅವಳು ಹಾಗೆ ಕಟ್ಟು ಇಡಮ್ಮ ಅಂತ ಅಂದ್ಲು.
ನಾನು ಪಲ್ಯಕ್ಕೆ ರುಬ್ಬಿರೋ ಖಾರ ಇತ್ತಲ್ವ, ಅದೇ ಪಲ್ಯದ ಕಟ್ಟನ್ನೇ ತೆಗೆದು ಪಲ್ಯದ ಖಾರನೇ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೆ. ಮತ್ತು ಅದು ಹಾಗೆ ಇಟ್ಟರೆ ಬರಲ್ಲ ಅಂತ ಹೇಳಿ ಮಾಡಿಬಿಡ್ತೀನಿ ಅಂತ ಅದನ್ನು ಹಾಗೆ ಮಾಡಿದೆ. ನಾಳೆಗಾದರೂ ಆಗುತ್ತೆ ಅಂತ, ಹೆಂಗಿದ್ರು ರಾತ್ರಿಗೆ ರೊಟ್ಟಿ ಇದೆಯಲ್ಲ ಅಂತ ಹೇಳಿ ಪಾತ್ರೆಗಳನ್ನೆಲ್ಲ ತೊಳೆದು ಒರೆಸೋಣ ಅಂತ ಹೊರಟಿದ್ದೆ. ಅಂದರೆ ತುಂಬ ಪಾತ್ರೆಗಳಾಗ್ಬಿಟ್ಟಿತ್ತು, ಚಮಚಗಳೆಲ್ಲ ಎಲ್ಲ ಹೊರಗಡೆನೇ ಬಿದ್ದುಬಿಟ್ಟಿದೆ ನೋಡಿ, ಒಳಗೆ ಒಂದು ಇಲ್ಲ. ಹಾಗಾಗಿ ಅದಷ್ಟನ್ನಾರು ಒರೆಸೋಣ ಅಂತ ಅವಳು ಅಡುಗೆ ಮಾಡ್ತಾಯಿದ್ಲಲ್ವ, ಅದು ನೋಡ್ತಾ ನಾನು ನೋಡ್ತಾ ಇದ್ದೆ. ಕೊಬ್ಬರಿ ಎಣ್ಣೆ ಹಾಕಿದ್ದಾಳೆ, ಹಾಗೆಯೇ ಅದಕ್ಕೆ ಜೀರಿಗೆ, ಸಾಸಿವೆ, ಆನಂತರ ಕರಿಬೇವು, ಈರುಳ್ಳಿನ ಹಾಕಿ ಅದು ಸ್ವಲ್ಪ ಕೆಂಪಾಗೋ ತನಕ ಹುರ್ಕೊತಾಳೆ. ಅದಾದ ನಂತರ ಏನೇನು ಹಾಕ್ತಾಳೆ ಅನ್ನೋದನ್ನು ಪ್ರತಿ ಒಂದನ್ನು ಹಾಕಬೇಕಿದ್ರು ಯೂಟ್ಯೂಬಲ್ಲಿ ನೋಡಿಬಿಟ್ಟೇನೆ. ಅವಳ ಫ್ರೆಂಡು ಅವಳಿಗೆ ಒಂದು ಲಿಂಕನ್ನು ಕಳಿಸಿದ್ಲು, ಈ ಥರ ಮಾಡೋ ಚೆನ್ನಾಗಾಗುತ್ತೆ ಅಂತ ಹೇಳಿ. MTR ಅವ್ರದ್ದೇ ಪುಡಿ ಅದು. ಅವಳು ನಾನೇನು ಗೊತ್ತಾ, ಒಂದು ಸಲ ನೋಡ್ಕೊತೀನಿ, ಆಮೇಲೆ ಅಡುಗೆ ಮಾಡ್ತೀನಿ. ಅವಳು ಹಾಗಲ್ಲ, ಪ್ರತಿ ಒಂದು ಸ್ಟೆಪ್ಪನ್ನು ನೋಡಿ ನೋಡಿ ಅಡುಗೆ ಮಾಡೋದು. ಈ ಥರ ಅಡುಗೆ ಮಾಡಿದ್ರೆ ನಾನು ಅಂದೆ ಉದ್ಧಾರ ಅಂತ ಅಂದೆ ನಾನು. ಆಮೇಲೆ ಅದು ಈರುಳ್ಳಿ ಎಲ್ಲ ಕೆಂಪಾದ ನಂತರ ಬದನೆಕಾಯಿ ಹಾಕಿದ್ಲು.
ಬದನೆಕಾಯಿ ಒಂದು ಸ್ವಲ್ಪ ಬೇಯೋದಕ್ಕೆ ಅಂತೇಳಿ ಚೂರು ಉಪ್ಪನ್ನು ಕೂಡ ಹಾಕಿದ್ಲು ಅವಳು. ತುಂಬ ಜನರಿಗೆ ಗೊತ್ತಿರುತ್ತೆ, ಆದರೆ ನಮ್ಮನೇಲಿ ವಾಂಗಿಬಾತ್ ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು ನಾವು. ನಮ್ಮ ಶ್ರೇಯುದು ಗೊತ್ತಲ್ವ, ವೆಜಿಟೇಬಲ್ ಬಾತ್ಗೆ ಅವನು ವಾಂಗಿಬಾತ್ ವಾಂಗಿಬಾತ್ ಅಂತಾನೆ. ಆದರೆ ರಿಯಲ್ ಆಗಿರೋ ವಾಂಗಿಬಾತ್ ಇದೇನೆ, ಅದು ನಮ್ಮದು ವೆಜಿಟೇಬಲ್ ಬಾತು. ಆದರೆ ನಾವು ನಮ್ಮ ಕಡೆ ಈ ಕಡೆ ವಾಂಗಿಬಾತ್ ವಾಂಗಿಬಾತ್ ಅಂದು ಅದು ವಿಚಿತ್ರವಾಗಿರೋ ವಾಂಗಿಬಾತ್ ಆಗಿದೆ ಅಷ್ಟೇ. ಇದು ಏನದು ಬದನೆಕಾಯಿ ಬೆಂದ ನಂತರ ಅದಕ್ಕೆ ಟೊಮೆಟೊ ಹಾಕಿದ್ಲು. ನಾನು ಯಾವತ್ತೂ ಇದನ್ನು ಮಾಡಿರಲಿಲ್ಲ ನೋಡಿ, ಅವರು ಟೊಮೆಟೊ ಹಾಕಿ ಅಂದಾಗಲೇ ಟೊಮೆಟೊ ಹಾಕ್ತಾಯಿದ್ಲು. ಅವ್ರು ಅಚ್ಕಾರದ ಪುಡಿ ಹಾಕಿ ಅಂದಾಗಲೇ ಇವಳು ಅಚ್ಕಾರದ ಪುಡಿನ ಹಾಕ್ತಾಯಿದ್ಲು. ನನಗೆ ಬಿದ್ದು ಬಿದ್ದು ನಗೋಷ್ಟು ನಗು ಬರ್ತಾಯಿತ್ತು ಅವಳು ಅಡುಗೆ ಮಾಡೋದನ್ನ ನೋಡಿ. ನಾನು ನಿಜ ಹೇಳ್ತೀನಿ, ಇಷ್ಟು ಹೊತ್ತು ನಾನು ದಮ್ ಬಿರಿಯಾನಿ ಮಾಡೋದಕ್ಕೂ ಟೈಮ್ ತೊಗೊಳ್ಳೋದಿಲ್ಲ, ಅಷ್ಟು ಟೈಮು ಬರೀ ಒಂದು ವಾಂಗಿಬಾತ್ ಮಾಡೋದಕ್ಕೆ ತೊಗೊಂಡ್ಲು. ನನಗಂತೂ ನೋಡಿ ನೋಡಿ ಒಂಥರ ಇವಳನ್ನ ಬಿಡಿಸಿ ಅತ್ಲಾಗ ನಾನೇ ಮುಂದಿಂದೆಲ್ಲ ಮಾಡಿಬಿಡ್ಲಾ ಅನ್ನೋ ಥರನೂ ಅನ್ನಿಸ್ತಾ ಇತ್ತು. ಅದಾದ ನಂತರ ಅದು ಟೊಮೆಟೊ ಎಲ್ಲ ಸಾಫ್ಟ್ ಆದ ನಂತರ ಹುಣಸೆ ರಸನ ಹಾಕಿದ್ದಾಳೆ. ಆ ನಂತರ ಅದಕ್ಕೆ ವಾಂಗಿಬಾತ್ ಪುಡಿ 2 ಪ್ಯಾಕೆಟಷ್ಟು ಹಾಕಿದ್ಲು. ಒಂದು ಸ್ವಲ್ಪ ಜಾಸ್ತಿ ಇರಲಿ ಅಂತ ಮಾಡ್ಕೊಂಡಿದ್ದಾಳೆ. ನನಗೇನು ಅನ್ನಿಸ್ತು ಗೊತ್ತಾ, ಇದು ವಾಂಗಿಬಾತ್ಗೆ ಬದನೆಕಾಯಿ ಬದಲು ಬೇಕಿದ್ದರೆ ಕ್ಯಾಪ್ಸಿಕಮ್ ಹಾಕಿ ಮಾಡ್ಬೋದು, ಆನಂತರ ಆಲೂ ಹಾಕಿ ಮಾಡ್ಬೋದು ಅಂತ ತುಂಬ ಅನ್ನಿಸ್ತು. ಆಮೇಲೆ ಈ ಗೊಜ್ಜನ್ನ ಇಟ್ಕೊಂಡ್ರೆ, ಈಗ ಆಲೂಗಡ್ಡೆ ಏನಾದರೂ ಮಾಡಿದ್ರೆ ಆ ಗೊಜ್ಜಲ್ಲಿ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು ನನಗೆ. ನಾನೇನು ಮಾಡಿದೆ ಗೊತ್ತಾ, ಸ್ವಲ್ಪ ರಸಮ್ ಹಾಕ್ಕೊಂಡು ರಾತ್ರಿ ಅದರಲ್ಲಿರೋ ಬದನೆಕಾಯಿನ ಮಾತ್ರ ಹಾಕ್ಕೊಂಡು ಕಲಿಸ್ಕೊಂಡು ಊಟ ಮಾಡಿದೆ, ಎಂಥ ಸಖತ್ತಾಗಿತ್ತು ಗೊತ್ತಾ. ಆನಂತರ ಉಪ್ಪು ಹಾಕಿದ್ಲು. ಆ ಗೊಜ್ಜು ಹತ್ತತ್ರ 20 ಮಿನಿಟ್ಸು ಕುದಿಬೇಕಂತೆ. ನಾನು ಟೈಮ್ ಬೇರೆ 2 ಗಂಟೆ ಆಗಿದೆ, ನಮ್ಮ ಮನೆಯವರು ಬೇರೆ ಹೋಗಬೇಕು ಅಂತಿದ್ದಾರೆ. ಪುಣ್ಯಾತ್ಗಿತ್ತಿ ನಿನ್ನ ಅಡುಗೆನ ಬೇಗ ಮುಗಿಸೆ ಅಂತ ಹೇಳಿ ನಾನು ಆ ಗೊಜ್ಜನ್ನ ಕೊನೆಗೆ ಒಂದು 5 ನಿಮಿಷ ಕುದಿಸಿ ಆಫ್ ಮಾಡಿದೆ. ಅವಳಿಗೆ ಆ ಗೊಜ್ಜಿನೂ ಸುಮಾರು ಹೊತ್ತು ಕುದಿಬೇಕಾಗಿತ್ತಂತೆ, ಅಲ್ಲೇ ವೀಡಿಯೋದಲ್ಲಿ ತೋರಿಸಿದ್ರಂತೆ. ನೋಡು, ಆ ಥರ ವೀಡಿಯೋದಲ್ಲಿ ತೋರಿಸ್ದಂಗೆ ಮಾಡಬೇಕು ಅಂತ ಏನಿಲ್ಲ, ನಮ್ಮದು ಸ್ವಲ್ಪ ಬುದ್ಧಿ ಉಪಯೋಗಿಸ್ಬೇಕು ಅಂತ ಬೈದೆ. ಆಮೇಲೆ ನಾನು ತುಂಬ ಚೆನ್ನಾಗಾಗಿತ್ತು. ಆದರೆ ನಾನು ಗೊಜ್ಜನ್ನ ಸ್ವಲ್ಪ ತೆಗೆದಿಟ್ವಿ, ಎಷ್ಟು ಬೇಕಷ್ಟು ಮಾತ್ರ ಈ ಥರ ಕೈ ಆಡ್ಕೊಳ್ಳೋಣ ಅಂತ ಹೇಳಿ. ಚೂರೇ ಚೂರು ಎಣ್ಣೆ ಜಾಸ್ತಿ ಆಗಿತ್ತು. ನಾನು ಸರಿಯಾಗಿ ಎಣ್ಣೆ ಹಾಕಿದ್ದೆ. ಅವಳು ಹೇಳಿದ್ಲು, ಇಲ್ಲ ಇದಕ್ಕೆ ಎಣ್ಣೆ ಎಲ್ಲ ಜಾಸ್ತಿ ಬೇಕು ಜಾಸ್ತಿ ಬೇಕು ಅಂದ್ಲು. ಹಾಗಾಗಿ ನನಗೇನಾಗಬೇಕಂತ ಅಂತ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿದೆ. ಅದು ಎಣ್ಣೆ ಜಾಸ್ತಿ ಆಗಿತ್ತು. ಆದರೆ ವಾಂಗಿಬಾತ್ ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ನಾನಿನ್ನು ಇದನ್ನು ಯಾವಾಗಲೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಕೆಲಸ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿತ್ತು, ನಂಗೆ ಊಟನೂ ಬೇಡ ಏನೂ ಬೇಡ ಆಗಿತ್ತು. ಹಾಗಾಗಿ ನಾನೊಂದು ಸ್ವಲ್ಪ ಸಾಕು ಅಂತೇಳಿ ಒಂದು ಬೌಲಲ್ಲಿ ಹಾಕ್ಕೊಂಡು ತಿಂತಾಯಿದ್ದೀನಿ. ಖಂಡಿತ ಈ ವಾಂಗಿಬಾತನ್ನು ಟ್ರೈ ಮಾಡಿ. ಆದರೆ ಇಷ್ಟು ಲಾಂಗ್ ಪ್ರೊಸೆಸ್ಸಲ್ಲಿ ಮಾಡಬೇಡಿ, ಈಸಿಯಾಗಿ ಜಟ್ಪಟ್ ಅಂತ ಮಾಡಿ. ನಾನೊಂದಿನ ಮಾಡಿ ತೋರಿಸ್ತೀನಿ ನಿಮಗೆ, ನಾನು ಎಷ್ಟು ಬೇಗ ಮಾಡ್ತೀನಿ ಅಂತ. ಸಖತ್ತಾಗಿತ್ತು ಮಾತ್ರ. ಅವ್ರ ಡ್ಯಾಡಿನೂ ತುಂಬ ಇಷ್ಟಪಟ್ಟರು. ಅವರು ಅವಳು ಮಾಡಿದ್ದನ್ನು ಅಷ್ಟು ಇಷ್ಟಪಡಲ್ಲ, ಆದರೆ ಈ ಸಲ ತುಂಬ ಇಷ್ಟಪಟ್ಟರು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.